ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ವಿಜ್ಞಾನ ಪ್ರಕಾಶನ ಅಂತ ಬಂದಿರುವಂಥ ವಿಜ್ಞಾನದಲ್ಲಿ ಅಧ್ಯಾಯ ಏಳು ತಾಪ ಮತ್ತು ಅದರ ಮಾಪನ ಈ ಒಂದು ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಖಾಲಿ ಜಾಗವನ್ನು ಭರ್ತಿ ಮಾಡಿ. ಒಂದೆರಡು ಫಿಲ್ ಇನ್ the blanks ಇದ್ದಾವೆ, ಅಂದರೆ ನಾಲ್ಕು ಆಪ್ಷನ್ ಇರುತ್ತೆ, ಅದರ ಕರೆಕ್ಟ್ ಆಪ್ಷನ್ ಯಾವುದಂತ ನೀವು ಆನ್ಸರ್ನ ಬರೀಬೇಕು. ಅದು ಎರಡು ಆಪ್ಷನ್ಸ್ ಇದ್ದಾವೆ. ಈ ರೀತಿ ಬರ್ದಿದ್ದೀನಿ ಮಕ್ಕಳ, ನೀವು ಕೂಡ ಅದೇ ರೀತಿ ನೋಡ್ಕೊಂಡು ಬರ್ಕೊಳ್ಳಿ. ಇನ್ನು ಖಾಲಿ ಜಾಗವನ್ನು ಭರ್ತಿ ಮಾಡಿ ಅಂದರೆ ಫಿಲ್ ಇನ್ the blanks ಇರುತ್ತೆ, ನೀವು ಕೂಡ ಸರಿಯಾದ ಉತ್ತರನ ಇದೇ ರೀತಿ ಬರೀರಿ ಮಕ್ಕಳ. ಇನ್ನು ನೆಕ್ಸ್ಟ್ ಒನ್ ಚಿತ್ರ ಸೆವೆನ್ ಪಾಯಿಂಟ್ ಫೈವ್ ಸಿಕ್ಸ್ರಲ್ಲಿ ತೋರಿಸುವಂತೆ ಐದನೇದು, ಇದರಲ್ಲಿ ಉತ್ತರ ವಿದ್ಯಾರ್ಥಿ ಎರಡು ಅಂತ ಉತ್ತರ ಬರುತ್ತೆ. ನೀವು ಅಲ್ಲಿ ಚಿತ್ರವನ್ನು ಗಮನಿಸಿ, ಆವಾಗ ನಿಮಗೂ ಕೂಡ ಅದು ಉತ್ತರ ಗೊತ್ತಾಗುತ್ತೆ. ಇನ್ನು ಆರನೇ ಪ್ರಶ್ನೆ, ಈ ರೀತಿ ಕೆಳಗೆ ಬರೆಯಲಾದ ತಾಪಕ್ಕೆ ಅನುಗುಣವಾಗಿ ತಾಪಮಾನಗಳ ರೇಖಾಚಿತ್ರಗಳ ಮೇಲೆ ಕೆಂಪು ಸ್ತಂಭವನ್ನು ತೋರಿಸಲು ಬಣ್ಣ ಹಾಕಿರಿ ಅಂದಿದ್ದಾರೆ. ನಾನು ಕೂಡ ಕೆಂಪು ಬಣ್ಣವನ್ನು ತೋರಿಸಿ ಸ್ತಂಭವನ್ನು ಎಳೆದಿದ್ದೀನಿ, ನೀವು ಕೂಡ ಅದೇ ರೀತಿ ಬರೀರಿ ಮಕ್ಕಳ. ಇನ್ನು ಏಳನೇದು ಬಿಟ್ಟ ಸೆವೆನ್ ಪಾಯಿಂಟ್ ಎಂಟರಲ್ಲಿ ತೋರಿಸಿರುವ ತಾಪಮಾನಕ, ನೀವು ಸೆವೆನ್ ಪಾಯಿಂಟ್ ಏಟ್ನ ಚಿತ್ರವನ್ನು ಗಮನಿಸಿ, ಅದೇ ರೀತಿ ಭಾಗವನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದಾರ. ನಾವು ಈ ರೀತಿ ಉತ್ತರವನ್ನು ಕೊಟ್ಟಿದ್ದೀವಿ ಏಳನೇ ಪ್ರಶ್ನೆಗೆ. ಇನ್ನು ಎಂಟನೇ ಪ್ರಶ್ನೆ, ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪ ತಾಮ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ, ಇದಕ್ಕೆ ಕಾರಣವನ್ನು ಕೊಡಿ ಅಂದಾರ. ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದೀನಿ. ಏಕೆಂದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ವಕ್ರತೆ ರೋಗ ಇರುವುದಿಲ್ಲ, ಇದರಿಂದಾಗಿ ಪಾದರಸ ಅಥವಾ ಆಲ್ಕೋಹಾಲ್ ಬೇಗನೆ ಕೆಳಗೆ ಇಳಿಯುತ್ತದೆ. ಆದ್ದರಿಂದ ವ್ಯಕ್ತಿಯ ನಿಖರವಾದ ದೇಹದ ತಾಪವು ಅಳೆಯಲಾಗುವುದಿಲ್ಲ. ಹಾಗಾಗಿ ಪ್ರಯೋಗಶಾಲಾ ತಾಪಮಾಪಕವನ್ನು ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಬಳಸಲಾಗುವುದಿಲ್ಲ ಅಂತ ಕೇಳಿದ್ದಾರೆ. ಇನ್ನು ಒಂಬತ್ತನೇದು, ಅನಾರೋಗ್ಯದಿಂದಾಗಿ ವೈಷ್ಣವಿಯು ಶಾಲೆಗೆ ಹೋಗಿಲ್ಲ, ಇದು ಯಾವ ರೀತಿ? ವೈಷ್ಣವಿಯು ದಾಖಲಾದ ಅತಿ ಹೆಚ್ಚು ತಾಪ ಯಾವುದು? ನಲವತ್ತು ಡಿಗ್ರಿ ಸೆಲ್ಸಿಯಸ್ ಅಂತ ಅವಳಿಗೆ ದಾಖಲಾದ ಹೆಚ್ಚು ತಾಪಮಾನ. ಇನ್ನು ವೈಷ್ಣವಿಯ ಗರಿಷ್ಠ ದಿನ ಒಂದು ಸಂಜೆ ಏಳು ಗಂಟೆಗೆ. ಇನ್ನು ಯಾವ ದಿನದಂದು? ದಿನ ಮೂರರಂದು ತಾಪ ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಇನ್ನು ಹತ್ತನೇ ಪ್ರಶ್ನೆ, ಈ ರೀತಿ ಮಕ್ಕಳ ನೀವು ಕೂಡ ಉತ್ತರನ ನೋಡಬೇಕು, ಲೆಂದಿ ಆಗತ್ತೆ, ಹಾಗಾಗಿ ನನ್ನ ವಿಡಿಯೋನ ನೀಟಾಗಿ ತೋರಿಸ್ತೀನಿ, ಅದೇ ರೀತಿ ನೀವು ಕೂಡ ಬರಿತಾ ಹೋಗಿ. ಇನ್ನು ಹದಿನೊಂದನೇ ಪ್ರಶ್ನೆ ಚಿತ್ರ ಏಳು ಪಾಯಿಂಟ್ ಟೆನ್. ಇನ್ನು ಹನ್ನೆರಡನೇದು, ಹನ್ನೆರಡು ಮತ್ತು ಹದಿಮೂರನೇದು. ಇನ್ನು ಹದಿನಾಲ್ಕು ಉತ್ತರ ನೋಡ್ಬೋದು. ಉತ್ತರ ಹದಿಮೂರನೇ ಉತ್ತರ ಇದು ಇದಾಗಿದೆ. ಇನ್ನು ಹದಿನಾಲ್ಕನೇ ಉತ್ತರ ಇದಾಗಿದೆ. ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ತಾಪಮ ತಾಪ ಮತ್ತು ಅದರ ಮಾಪನ ಇಲ್ಲಿಂದ ಶುರುವಾದ ಒಂದು ಪಾಠದ ಪ್ರಶ್ನೋತ್ತರಗಳು ಈ ರೀತಿ ಮುಕ್ತಾಯಗೊಳ್ಳುತ್ತದೆ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೇರೆದವರು ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವುದೇ ವಿಡಿಯೋ ಬೇಕಿದ್ದಲ್ಲಿ ನಮ್ಮ ಚಾನಲ್ಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.
Thank you.